Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಫೇಸ್ ಪ್ಯಾಕ್ ಮನೇಲಿ ಸಿಗುವಂಥ ವಸ್ತುಗಳಿಂದ ಈಸಿಯಾಗಿ ಮಾಡ್ಕೋಬಹುದಾದಂತಹ ಅಷ್ಟೇ the best result ಕೊಡುವಂತಹ, ಬಿಗ್ಗೆಸ್ಟ್ ರಿಸಲ್ಟ್ ಕೊಡುವಂತಹ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡ್ಕೋಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಲಿ ಅಡುಗೆ ಮನೆಯಲ್ಲೇ ಸಿಗುವಂತಹ ವಸ್ತುಗಳು ಆ್ಯಂಡ್ ಅದರಿಂದ ಎಷ್ಟೆಲ್ಲ ರಿಸಲ್ಟ್ ಸಿಗುತ್ತೆ ಅಂದರೆ ನಿಜವಾಗಿಯೂ ನೀವು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್, ಹೀರೋ ಹೀರೋಯಿನ್ಸ್ ಅವರು ಇನ್ವೆಸ್ಟ್ ಮಾಡಿ ಬ್ಯೂಟಿ ಪಾರ್ಲರ್ಸ್ಗೆ ಹೋಗಿ ಅಥವಾ ಬ್ರ್ಯಾಂಡೆಡ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬ್ರ್ಯಾಂಡೆಡ್ ಕಂಪ್ನಿಗಳಿಂದ ಕ್ರೀಮ್ಸು ಅದು ಇದು ಟ್ರೀಟ್ಮೆಂಟನ್ನು ತಗೊಂಡು ಅಂತಹ ಗೋಜಿಗೆ ಅಂತಹ ಸ್ಕಿನ್ ಪಡ್ಕೊಳ್ಳೋದು ಒಂದೇ, ಮನೆಯಲ್ಲೇ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ನೀವು ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೊಂಡು ಹಚ್ಕೊಳ್ಳೋದು ಒಂದೇ. ವಾರಕ್ಕೆ ಒಂದು ಸಾರಿ ಮಾಡ್ಕೊಂಡು ಹಚ್ಕೊಂಡ್ರೆ ಸಾಕೇ ಸಾಕು, ನಿಜವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಏಜಿಂಗ್ ಸೈನ್ಸ್ ಏನಿದೆ ಅದೆಲ್ಲ ದೂರ ಆಗುತ್ತೆ. I can't say. So ಬನ್ನಿ ಹಾಗಾದರೆ ಯಾವುದಿದು ಅಂತ ನೋಡ್ಕೊಬೋಣ. ಹಾಗಾದರೆ ನಾನು ಹೇಳಿರೋ ಹಾಗೆ ಈ ಪೊಟ್ಯಾಟೊ ಫೇಸ್ ಮಾಸ್ಕ್ ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಯಾವ ರೀತಿ ಮಾಡ್ಕೋಬಹುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಮೊದಲಿಗೆ ನಿಮ್ಗೆ ಹೇಳಿದ್ನಲ್ಲ, ಅದೇ ರೀತಿ ನಾನು ಆಲೂಗಡ್ಡೆನ ಬೇಯಿಸ್ಕೊಂಡು ಒಂದು ಅರ್ಧ ಭಾಗದಷ್ಟು ಆಲೂಗಡ್ಡೆನ, ಆ್ಯಕ್ಚುಲಿ ಇವತ್ತು ನಮ್ಮ ಮನೆಯಲ್ಲಿ ಆಲೂಗಡ್ಡೆ ಪಲ್ಯ ಮಾಡಿದರು, ಅದಕ್ಕೋಸ್ಕರ ಬೇಯಿಸ್ಕೊಂಡಿದ್ವಿ. ನಾನು ಅದರಲ್ಲಿ ಒಂದು ಅರ್ಧ ಭಾಗವನ್ನು ತೆಗೆದುಕೊಂಡು ಈ ರೀತಿ ಇಟ್ಕೊಂಡಿದ್ದೀನಿ. ಜಸ್ಟ್ ಈ ರೀತಿ ಕ್ಲ that means ಕ್ಲೀನಾಗಿ ನೀವು ಮ್ಯಾಶ್ ಮಾಡ್ಕೋಬೇಕು. ಅದನ್ನ ದಪ್ಪ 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 ಹಾಗೆ ಇರಬಾರ್ದು, ಮ್ಯಾಶ್ ಮಾಡ್ಕೊಳ್ಳಿ. ಜಸ್ಟ್ ಮ್ಯಾಶ್ it, ಸ್ಪೂನಲ್ಲೇ ಮ್ಯಾಶ್ ಮಾಡ್ಕೊಳ್ಳಿ ಅಥವಾ ಕೈಯಲ್ಲೇ ಮ್ಯಾಶ್ ಮಾಡ್ಕೊಳ್ಳಿ, according to your convenience. Okay, yes, okay. ಇದು ನೋಡಿ ಯಾವ ರೀತಿ ನಾನು ಎಷ್ಟು ಯಾವ ರೀತಿ ಮ್ಯಾಶ್ ಮಾಡ್ಕೋತೀನಿ. ನಮ್ಗೆ ಕ್ಲೀನಾಗಿ ಇದು ನುಣ್ಣಗಾಗಬೇಕು, ಆ ಒಂದು ಲೆವೆಲಲ್ಲಿ ನಾವು ಮ್ಯಾಶ್ ಮಾಡ್ಕೋಬೇಕು. ಹ್ಞೂ, ಚೆನ್ನಾಗಾಗಿದೆ. ಎಸ್, ಈಗ ಇದಕ್ಕೆ ನಾನು ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲು ಒಂದು ಸ್ಪೂನ್, ಎರಡು ಸ್ಪೂನ್ ನೋಡ್ಕೊಂಡು ಬೇಕಾದ್ರೆ ಹಾಕ್ಕೊಳ್ಳೋಣ ಆಮೇಲೆ. ಈಗ ಇದಕ್ಕೆ ನಾನು ಈಗಿನ ಒಂದು ಸಮ್ಮರಲ್ಲಿ ನಿಮಗೆಲ್ಲರಿಗೂ ನಿಮ್ಮ ಮನೇಲಿ ಆಲ್ಮೋಸ್ಟ್ ಮೆಜಾರಿಟಿ ಆಫ್ ಎಲ್ಲರ ಮನೇಲೂ ಆರೆಂಜಸ್ ಅಂತೂ ತರಿಸ್ಕೊಳ್ತೀರಿ. ಆರೆಂಜ್ ಇಲ್ಲ ನಮ್ಮ ಮನೇಲಿ ಅಂತ ಅನ್ನೋರು ಆರೆಂಜ್ ಆಪ್ಷನಲ್, ನೋ ಪ್ರಾಬ್ಲಮ್. ಅಂದರೆ ಕಿತ್ತಳೆ ಹಣ್ಣು, ಕಿತ್ತಳೆ ಹಣ್ಣನ್ನು ನಮ್ಮ ಮನೇಲಿ ನಾನು ತರಿಸ್ಕೊಂಡಿದ್ದೀನಿ. ಇದನ್ನ ಈಗ ನಾನು ಅಳತೆ ಪ್ರಕಾರ ತೊಗೋಬೇಕು ಅಂದರೆ ಒಂದು ಸ್ಪೂನ್, ಎರಡು ಸ್ಪೂನ್, ಒಂದು ಕಾಲು ಸ್ಪೂನ್. ಓಕೆ, ಒಂದು ಎರಡರಿಂದ ಎರಡು ಕಾಲು ಸ್ಪೂನ್. ನೆಕ್ಸ್ಟು ಇನ್ನೊಂದು ಇಂಗ್ರೀಡಿಯೆಂಟ್, the last ingredient ಅಂತಲೇ ಹೇಳ್ತೀನಿ. ಇದಕ್ಕೆ ಒಂದೇ ಒಂದು ಸ್ಪೂನ್ ನಾನು ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಜೇನುತುಪ್ಪ ಕೂಡ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಲ್ವಾ? ಎಸ್, ಜೇನುತುಪ್ಪ.
ಈಗ ಚೆನ್ನಾಗಿದ್ದನ್ನ ಮಿಕ್ಸಪ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನೀಗ ಮಾಡ್ಕೊಳ್ತಾ ಇರುವಂತಹ ಈ ಪ್ಯಾಕ್ ಎಷ್ಟು ಬೆನಿಫಿಷಿಯರಿ ಅಂದರೆ, ಎಂತೆಂಥ ಸೆಲೆಬ್ರಿಟೀಸ್ ಕೂಡ ಅವರು ಅವ್ರ ಪ್ರಕಾರ ಬ್ರ್ಯಾಂಡೆಡ್ ಆಗಿರುವಂತಹ ಸ್ಕಿನ್ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಾರೆ. ಬ್ರ್ಯಾಂಡೆಡ್ ಆಗಿರುವಂತಹ ಕ್ರೀಮ್ಸ್ ಲಕ್ಷಾಂತರ ರೂಪಾಯಿ ಕೂಡ ಕ್ರೀಮ್ಸ್ ಸಿಗುತ್ತೆ. ಅಂಥ ಕ್ರೀಮ್ಸ್ ಎಲ್ಲ ತರಿಸ್ಕೊಳ್ಳೋ ಬದಲಿ ನಾವು ಮನೆಯಲ್ಲೇ ಆ ಅಂಥ ಲಕ್ಷಾಂತರ ರೂಪಾಯಿ, that means branded ಕಂಪ್ನಿಯ ಕ್ರೀಮ್ಸ್ ಮಾಡುವಂಥ ಕೆಲಸ ನಾವು ಮನೇಲೇ ಖರ್ಚಿಲ್ಲದೆ ಮಾಡ್ಕೊಂಡ್ಬಿಡ್ಬೋದು. ಸಾಕು ಅನಿಸುತ್ತೆ. ಇನ್ನು ಸ್ವಲ್ಪ ಇರುವಂಥ ಒಂದು ಒಂದು ಅರ್ಧ ಸ್ಪೂನ್ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನೇರೊಂದು ಮುಕ್ಕಾಲು ಸ್ಪೂನ್ ಹಾಲು. ಎಸ್, ಈಗ ಇದನ್ನ ರೆಡಿ ಇದೆ ನೋಡಿ. ಇದನ್ನ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋದೊಂದೇ ಬಾಕಿ. ಫೇಸಿಗೆ ಅಪ್ಲೈ ಮಾಡಿಕೊಂಡು ನಿಮಗೆ ನಾನು ತೋರಿಸ್ಕೊಡ್ತೀನಿ. Keep on watching. This is Lekha Priya's Multi purpose channel. Don't forget to subscribe.
Hello, welcome back.
ಈಗ ನೀವೇನು ಕೇಳಿಸ್ಕೊಂಡ್ರೆ ಇಷ್ಟೊತ್ತು ಆ ಒಂದು face pack, potato face pack ನನ್ನ ಕೈಲಿ ರೆಡಿ ಇದೆ. ಫಸ್ಟು ಇದು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಬಿಡಿ. ಫೇಸ್ ಕ್ಲೀನಾಗಿರಬೇಕು ಫಸ್ಟ್ ಆಫ್ ಆಲ್. ನೆಕ್ಸ್ಟ್ ಇದನ್ನ ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಸೊ that ಚೆನ್ನಾಗಿ ಪೆನೆಟ್ರೇಟ್ ಆಗಬೇಕು. ಜಾಸ್ತಿ ಮಸಾಜ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ನೋಡ್ತಾ ಹೋಗಿ, ಇದ್ರ ಬೆನಿಫಿಟ್ಸ್ನ ಕೇಳ್ತಾ ಹೋಗಿ. ಪೊಟ್ಯಾಟೊ, ಹನಿ, ಮಿಲ್ಕ್ ಹಾಗೂ ಆರೆಂಜ್ ಜ್ಯೂಸ್ ಹಾಕೊಂಡಿರುವಂತಹ ಈ ಫೇಸ್ ಪ್ಯಾಕ್ ಮುಖಕ್ಕೆ ಖಂಡಿತವಾಗಿಯೂ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇವೆಂಚುಲಿ ಮುಖದ ಮೇಲಿರುವಂತಹ ಎಲ್ಲ ಕಪ್ಪು ಕಲೆಗಳು ನಾಶವಾಗಿ ಹೋಗುತ್ತೆ. ವಾರಕ್ಕೆ ಒಂದು ಸಾರಿ ಇದನ್ನ ಯೂಸ್ ಮಾಡಿಕೊಂಡ್ರೆ ಸಾಕೇ ಸಾಕು. ಪೊಟ್ಯಾಟೊಲಿರುವಂತಹ ಸ್ಟಾರ್ಚ್ ಹಾಗೂ ವಿಟಮಿನ್ ಎನ್ಸೈಮ್ಸ್ ಇರುವಂತಹ ಅಂಶ ಮುಖಕ್ಕೆ ಏಜಿಂಗ್ ಪ್ರಾಪರ್ಟಿ ಶಾಶ್ವತವಾಗಿ ದೂರ ಮಾಡೋದಲ್ಲದೆ ಮುಖಕ್ಕೆ ಗ್ಲೋ ಕೊಡುತ್ತೆ. ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ಪಡ್ಕೋಬೋದು. ನಾನು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ, ಸ್ಕಿಪ್ ಮಾಡದೆ ನೀವು ನನ್ನ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಅನ್ಇವನ್ ಸ್ಕಿನ್ ಟೋನ್ ಇದ್ರೂ ಕೂಡ ಈವನ್ ಸ್ಕಿನ್ ಟೋನ್ ಮಾಡುತ್ತೆ ಈ ಒಂದು ಪೊಟ್ಯಾಟೊ ಜ್ಯೂಸ್ನ ಫೇಸ್ ಮಾಸ್ಕ್. ಪೊಟ್ಯಾಟೊ ಜ್ಯೂಸ್ ಕೂಡ ಅಲ್ಲ, potato face mask. Okay, so ಇದರಲ್ಲಿ ಮಿಲ್ಕ್ ಹಾಕ್ಕೊಂಡಿದ್ದೀವಿ, ಅದು ಕ್ಲೆನ್ಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಹನಿ ಹಾಕ್ಕೊಂಡಿದ್ದೀವಿ, ಹನಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಸೊ ಇದನ್ನ ಧಾರಾಳವಾಗಿ ನೀವು ಯೂಸ್ ಮಾಡ್ಕೋಬೋದು. ಆರೆಂಜ್ ಜ್ಯೂಸ್ ಕೂಡ ವಿಟಮಿನ್ ಸಿ ಅಂಶ ಮುಖಕ್ಕೆ ಹೋಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತೆ ಯಾಕೆ ಬಂದೆ ಅಂತಂದರೆ ಇದನ್ನ ರಿಮೂವ್ ಮಾಡ್ಕೊಳ್ಳುವಂತಹ ಟೈಮ್, ರಿಮೂವ್ ಮಾಡ್ಕೊಂಡು ರಿಸಲ್ಟ್ ತೋರಿಸುವಂತಹ ಟೈಮ್. ರಿಮೂವ್ ಮಾಡ್ಕೋಬೇಕಾದ್ರೆ ಅಂದರೆ ಫೇಸ್ ವಾಶ್ ಮಾಡ್ಕೋಬೇಕಾದ್ರೆ ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ನೀವು ಫೇಸ್ ವಾಶ್ ಮಾಡ್ಕೋಬೇಕು. ಸೊ that ಇರುವಂತಹ ಅದರ ಅಂಶ ಇನ್ನು ಸ್ವಲ್ಪ ಸ್ಕಿನ್ ಒಳಗೆ ಪೆನೆಟ್ರೇಟ್ ಆಗುತ್ತೆ, ಇನ್ನೂ ಬೆಸ್ಟ್ ರಿಸಲ್ಟ್ಸ್ ಕೊಡುತ್ತೆ. ಸೊ ಈ ರೀತಿ ನೀವು ಮಾಡ್ಕೊಳ್ಳಿ. ಎಸ್ ಫ್ರೆಂಡ್ಸ್, ರಿಸಲ್ಟ್ ಟೈಮ್ ನೀವು ನೋಡ್ಬೋದು ಯಾವ ರೀತಿ ಲಿಟ್ರಲಿ ತುಂಬಾ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಬಂದಿದೆ.
ನಿಜವಾಗ್ಲೂ ತುಂಬ ಫ್ರೆಶ್ನೆಸ್ ಫೀಲ್ ಆಗ್ತದೆ. ಆ್ಯಂಡ್ ಇಷ್ಟೊತ್ತು ಕೇಳಿದ್ರಿ, ಸಮ್ಮರಲ್ಲಂತೂ ಇದು ಹೇಳಿ ಮಾಡಿಸಿದಂತಹ ಪ್ಯಾಕ್ ಅಂತಲೇ ಹೇಳ್ತೀನಿ. ನಿಮಗೆ ಮಾಯಿಶ್ಚರೈಸಿಂಗ್ ಕೊಡುತ್ತೆ, ಇನ್ಸ್ಟೆಂಟ್ ಆಗಿರುವಂತಹ ಫೇರ್ನೆಸ್ ಕೊಡುತ್ತೆ, ಗ್ಲೋ ಕೊಡುತ್ತೆ, ಏಜಿಂಗ್ ಸೈನ್ಸ್ಗಳ ದೂರ ಮಾಡುತ್ತೆ. ಏನೇ ಮುಖದ ಮೇಲೆ ಏನೇ ಕಲ್ಮಶ ಇದ್ರೂ ಕೂಡ ಅದನ್ನ ತೆಗೆದು ಹಾಕ್ಬಿಡುತ್ತೆ. ತುಂಬಾ ಒಳ್ಳೆಯದು ಇದ್ರಲ್ಲಿ, ಯಾಕಂದರೆ ಇದ್ರಲ್ಲಿ ಎನ್ಸೈಮ್ಸ್ ಇದೆ, ವಿಟಮಿನ್ಸ್ ಇದೆ. ಇಷ್ಟೊತ್ತು ನೀವೆಲ್ಲ ಕೇಳಿಸ್ಕೊಂಡ್ರಿ. ಸೊ ಎಸ್, ನಿಮ್ಮ ರಿಸಲ್ಟ್ಸ್ ಕೂಡ ತೋರಿಸ್ದೆ. ಸೊ ಇವತ್ತಿದ್ದು ಯೂಸ್ ಮಾಡಿ ನನಗೆ ಕಾಮೆಂಟಲ್ಲಿ ಕಾಮೆಂಟ್ ಸೆಕ್ಷನ್ ಬಂದು ಕಳಿಸಿ ಯಾವ ರೀತಿ ಅನಿಸ್ತು ಈ ನನ್ನ ವೀಡಿಯೋ ಅಂತ. ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಗಿಸ್ತಾ ಇದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಕ್ಲಾಸಸ್ ತೊಗೋಬೇಕು. ಸೊ ಮತ್ತೆ ನಿಮ್ಮನ್ನು ಕಾಣ್ತೀನಿ in the next video. Until then you all take care, love you, bye.